ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 7ನೇ ಅಧ್ಯಾಯದ 35ನೇ ಶ್ಲೋಕ. ಇಲ್ಲಿ ದೇವೋತ್ತಮ ಪುರುಷನಾದಂತಹ ಶ್ರೀಕೃಷ್ಣ ಅರ್ಜುನನಿಗೆ ಹೀಗೆ ಹೇಳುತ್ತಾ ಇದ್ದಾನೆ. ಮೈನಂ ಪಾರ್ಥಾರ್ಹಸಿ ತ್ರಾತುಂ ಬ್ರಹ್ಮಬಂಧುಮಿಮಂ ಜಹಿ ಯೋಸಾವನಾಗಸಃ ಸುಪ್ತಾನವಧೀನ್ನಿಶಿ ಬಾಲಕಾನ್. ಈ ಶ್ಲೋಕದ ಅನುವಾದ ಈ ಕೆಳಗಿನಂತಿದೆ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಎಲೈ ಅರ್ಜುನನೇ, ಮುಗ್ಧ ಮಕ್ಕಳನ್ನು ನಿದ್ರಿಸುತ್ತಿರುವಾಗ ಕೊಂದ ಈ ಬ್ರಹ್ಮ ಬಂಧುವನ್ನು ವಿಮುಕ್ತಗೊಳಿಸಿ ನೀನು ದಯೆ ತೋರಬಾರದು. ಈ ಶ್ಲೋಕದ ಭಾವಾರ್ಥದಲ್ಲಿ ಶ್ರೀಲ ಪ್ರಭುಪಾದರು ಹೀಗೆ ಹೇಳುತ್ತಾರೆ. ಬ್ರಹ್ಮಬಂಧು ಪದವು ಮಹತ್ವಪೂರ್ಣವಾಗಿದೆ. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿಯೂ ಬ್ರಾಹ್ಮಣನ ಅರ್ಹತೆಯನ್ನು ಗಳಿಸಿಕೊಳ್ಳದವನನ್ನು ಬ್ರಾಹ್ಮಣ ಎಂದಲ್ಲ, ಬ್ರಾಹ್ಮಣ ಬಂಧು ಎಂದು ಕರೆಯಲಾಗುತ್ತದೆ. ಶ್ರೇಷ್ಠ ನ್ಯಾಯಾಲಯದ ನ್ಯಾಯಾಧೀಶರ ಪುತ್ರ ಅಕ್ಷರಶಃ ಶ್ರೇಷ್ಠ ನ್ಯಾಯಾಲಯದ ನ್ಯಾಯಾಧೀಶನಲ್ಲ. ಆದರೆ ಶ್ರೇಷ್ಠ ನ್ಯಾಯಾಲಯದ ನ್ಯಾಯಾಧೀಶರ ಪುತ್ರನನ್ನು ಗೌರವಾನ್ವಿತ ನ್ಯಾಯಾಧೀಶನ ಬಂಧುವೆಂದು ಕರೆಯುವುದರಲ್ಲಿ ಹಾನಿಯೇನೂ ಇಲ್ಲ. ಆದ್ದರಿಂದ ಹುಟ್ಟಿನಿಂದಲೇ ಯಾರೊಬ್ಬರೂ ಶ್ರೇಷ್ಠ ನ್ಯಾಯಾಲಯದ ನ್ಯಾಯಾಧೀಶರಾಗುವುದಿಲ್ಲ. ಹಾಗೆಯೇ ಯಾರೊಬ್ಬರೂ ಹುಟ್ಟಿನಿಂದಲೇ ಬ್ರಾಹ್ಮಣನಾಗುವುದಿಲ್ಲ. ಬ್ರಾಹ್ಮಣನ ಅರ್ಹತೆಗಳನ್ನು ಅರ್ಜಿಸಿಯೇ ಬ್ರಾಹ್ಮಣನಾಗುತ್ತಾನೆ. ಶ್ರೇಷ್ಠ ನ್ಯಾಯಾಧೀಶನ ಹುದ್ದೆಯು ಹೇಗೆ ಅರ್ಹ ವ್ಯಕ್ತಿಗೆ ಲಭ್ಯವಾಗುವುದೋ ಹಾಗೆಯೇ ಬ್ರಾಹ್ಮಣತ್ವವು ಅರ್ಹತೆಯಿಂದ ಆರ್ಜಿಸಬಹುದಾದ ಸ್ಥಾನಮಾನವಾಗಿದೆ. ಬ್ರಾಹ್ಮಣೇತರ ಕುಟುಂಬಗಳಲ್ಲಿ ಜನಿಸಿದ ವ್ಯಕ್ತಿಯಲ್ಲೂ ಸಾತ್ವಿಕ ಅರ್ಹತೆಗಳು ಕಂಡುಬಂದಲ್ಲಿ ಅಂತಹ ಅರ್ಹ ವ್ಯಕ್ತಿಯನ್ನು ಬ್ರಾಹ್ಮಣನೆಂದು ಅಂಗೀಕರಿಸಬೇಕೆಂದು ಶಾಸ್ತ್ರಗಳು ವಿಧಿಸಿವೆ. ಅಂತೆಯೇ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ವ್ಯಕ್ತಿಯಲ್ಲಿ ಬ್ರಾಹ್ಮಣನಿಗೆ ಇರಬೇಕಾದ ಗುಣಾರ್ಹತೆಗಳಿಲ್ಲದಿದ್ದಲ್ಲಿ ಅವನನ್ನು ಅಬ್ರಾಹ್ಮಣನೆಂದೇ ಪರಿಗಣಿಸಬೇಕಾಗುತ್ತದೆ ಅಥವಾ ಹೆಚ್ಚೆಂದರೆ ಬ್ರಾಹ್ಮಣ ಬಂಧು ಎಂದು ಕರೆಯಬೇಕಾಗುತ್ತದೆ. ಸಕಲ ಧರ್ಮ ತತ್ವಗಳ ವೇದಗಳ ಪರಮಾಧಿಕಾರಿಯಾದ ಭಗವಾನ್ ಶ್ರೀಕೃಷ್ಣನು ಈ ವ್ಯತ್ಯಯಗಳನ್ನು ಸ್ವಯಂ ಎತ್ತಿ ತೋರಿಸಿದ್ದಾನೆ ಮತ್ತು ಇದಕ್ಕೆ ಕಾರಣಗಳನ್ನು ಮುಂದಿನ ಶ್ಲೋಕಗಳಲ್ಲಿ ವಿವರಿಸಲಿದ್ದಾನೆ.